ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ Suddi Tv ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಈ ಸಂಜೆ ನಾನು ಚಾನಲ್ಗಳನ್ನು, ಬೇರೆ ಬೇರೆ ಚಾನಲ್ಗಳನ್ನು ನೋಡ್ತಾ ಇದ್ದೆ. ಸೊ ಅಂಬರೀಷ್ ಮೊಮ್ಮಗನಿಗೆ, ಅಂಬರೀಷ್ ಮಗನಿಗೆ ಮಗು ಹುಟ್ಟಿದೆ, ಮೊಮ್ಮಗ ಬಂದಿದ್ದಾನೆ. ಅಂದರೆ ಅಭಿಷೇಕ್ ಏನಿದ್ದಾರೆ ಅವ್ರಿಗೆ ಮಗು ಆಗಿದೆ ಅಂತ. ಅದಕ್ಕೆ ಚಾನಲ್ಗಳು ಸಂತಸವನ್ನು ವ್ಯಕ್ತಪಡಿಸಿ ಕುಣಿದಾಡ್ತಿವೆ. ಅಭಿಷೇಕಕ್ಕೆ ಅಭಿಷೇಕ್ಗೆ ಮಗು ಆಗದ್ರಲ್ಲಿ ಅವ್ರ ಪಾತ್ರ ಏನು, ಮಾಧ್ಯಮಗಳದ್ದೇನು ಪಾತ್ರ ಇರಕ್ಕೆ ಸಾಧ್ಯ ಇಲ್ಲ. ಅವ್ರು ಸಂತೋಷ ಪಡೋದಕ್ಕೂ ನನಗೇನು ಕಾರಣಗಳು ಕಾಣ್ತಾ ಇಲ್ಲ. ಒಬ್ಬ ಚಿತ್ರನಟ ಯಾರೋ ಮದುವೆ ಆಗಿ ಅವನಿಗೆ ಮಕ್ಕಳಾದ್ರೆ ಇವ್ರಿಗೆ ಏನ್ರಿ ಹೋಗೋದಿದೆ, ಇವ್ರ ಕಾಂಟ್ರಿಬ್ಯೂಷನ್ ಏನಿದೆಯಪ್ಪ ಅದರಲ್ಲಿ? ನಮ್ಗೇನೋ ನಮಗೆ ಮಕ್ಕಳಾದ್ರೆ ಸಂತೋಷ ಪಡ್ತೀವಿ. ಒಂದು ವಾ ವಾಹಿನಿಗಳು ಇವತ್ತು ತಮ್ಮ ಗಾಂಭೀರ್ಯವನ್ನ ಕಳೆದುಕೊಂಡಿವೆ ಅನ್ನೋದು ಕಾರಣಕ್ಕಾಗಿ ನಾನು ಹೇಳ್ತಾ ಇರೋದು. ಅಂದ್ರೆ ಸುದ್ದಿ ಅನ್ನುವುದು ಹೊರಟು ಹೋಗಿ ಕೇವಲ ಏನಿದೆ ಹೇಳಿ, ಸುದ್ದಿ ಹೋಗಿದೆ, ಎಂಟರ್ಟೈನ್ಮೆಂಟ್ ಆಗಿದೆ ಅಂತ. ನ್ಯೂಸನ್ನ ನೀವು ಮನರಂಜನೆಯಾಗಿ ಬದಲಿಸ್ಬಿಟ್ಟಿದ್ದೀರಿ. ಸೊ ಸುದ್ದಿ ಮತ್ತು ಮನರಂಜನೆ ನಡುವೆ ವ್ಯತ್ಯಾಸ ಇಲ್ಲದಿದ್ರೆ ನಮ್ಮ ಸಾಮಾಜಿಕ ಜವಾಬ್ದಾರಿ ಹೊರಟೋಗುತ್ತೆ. ಬಹಳ ಸರಳವಾಗಿ ಮಾತನಾಡೋಣ ನಾವು, ಓಕೆನಾ? ಸೊ ಈಗ ನೋಡಿ, ಒಂದು ಮಂಡ್ಯ ಜಿಲ್ಲೆಯ ಹನಕೆರೆಯಲ್ಲಿ ಇಡೀ ನಮ್ಮ ಸಮಾಜದ ಕರಾಳ ಮುಖವನ್ನ ತೆಗೆದು ಇರಿಸ್ತೋದು. ಮಾಧ್ಯಮ ಅದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡಬೇಕಾಗಿತ್ತು? ಯಾಕೆ ಸಮಾಜದ ಒಳಗೆ ಇನ್ನೂ ಕೂಡ ದಲಿತರನ್ನ ದೇವಸ್ಥಾನದ ಒಳಗಡೆ ಬಿಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ನಡಿಬೇಕಾಗಿತ್ತು. ಅದು ಸಾಮಾಜಿಕ ಜವಾಬ್ದಾರಿ ಇರುವವರು ಮಾಡೋ ಕೆಲಸ. ಯಾಕೆ ಇದು ಈ ರೀತಿ ಸವರ್ಣೀಯರು ಯಾಕೆ ಹೀಗೆ ವರ್ತನೆ ಮಾಡ್ತಿದ್ದಾರೆ? ದಲಿತರನ್ನ ಯಾಕೆ ದೇವಸ್ಥಾನದ ಹೊರಗಡೆ ಇಟ್ಟಿದ್ದೀರಿ? ದಲಿತರು ಕ್ಷೌರ ಮಾಡಿಸಿಕೊಳ್ಳುವುದಕ್ಕೂ ಸಾಧ್ಯವಾಗದ ವಾತಾವರಣ ಯಾಕಿದೆ? ಹೋಟೆಲ್ ಒಳಗಡೆ ಅವ್ರನ್ನ ಯಾಕೆ ಬಿಟ್ಕೊಡ್ತಾ ಇಲ್ಲ? ಇದು ನಮ್ಮ ಹಿಂದೂ ಧರ್ಮನ ಏನಿದು ಅಂದು ಪ್ರಶ್ನಿಸುವ, ಆ ರೀತಿ ಮನಸ್ಥಿತಿ ಮೂಡುವ ಕೆಲಸವನ್ನ ಮಾಧ್ಯಮಗಳು ಮಾಡಬೇಕಾಗಿತ್ತು. ಅದಕ್ಕೆ ಬದಲಾಗಿ ಇನ್ಯಾರಿಗೋ ಮಕ್ಕಳಾದ ಬಗ್ಗೆ ಸಂತೋಷ ಪಡೋದು. ಎರಡಕ್ಕೆ ಕಾಯ್ತಾ ಇರ್ತಾರೆ ಮಾಧ್ಯಮಗಳು. ಒಂದು, ಯಾರ್ದಾರೋ ಸಾವಿಗಾಗಿ, ವಿ ಐ ಪಿ ಅವರು ಅವರು ಸಾಯ್ಬೇಕು ಅಂತ. ಅವರು ಗೊಟಕ್ಕಂದ ಮೇಲೆ ಲೈವ್ ಅವರ ಹೆಣವನ್ನು ತೋರಿಸಿ, ಬರೋರು ಕಣ್ಣೀರು ಹಾಕೋರ್ನ ತೋರಿಸಿ, ಅವ್ರು ಬೈಟ್ ತಗೊಂಡು ಅದರಲ್ಲಿ ಕೆಲವರು ಆ ಸತ್ತ ವ್ಯಕ್ತಿಯ ಪರವಾಗಿಯೂ ಕೆಲವರು ಆ ಸಾವನ್ನ ಬಳಸುಕ್ ತಮಗಾಗಿ ಬಳಸ್ಕೊಂಡು ಹೇಳಿಕೆಗಳನ್ನು ಕೊಡ್ತಾ ಇರ್ತಾರೆ. ಅದಾದ್ಮೇಲೆ ಅವ್ರ ಹೆಣವನ್ನ ಯಾವ ರೀತಿ ಬಿಸಿ ಅಂತ್ಯ ಸಂಸ್ಕಾರ ಮಾಡಿದ್ರು, ಅವನು ಬ್ರಾಹ್ಮಣನಾಗಿದ್ದರೆ ಬ್ರಾಹ್ಮಣ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರ, ಗೌಡ ಸಂಪ್ರದಾಯದಂತೆ, ಲಿಂಗಾಯತ ಸಂಪ್ರದಾಯದಂತೆ, ಈ ಸಂಪ್ರದಾಯಗಳನ್ನ ಮತ್ತೆ ನೆನಪಿಸುವ ಕೆಲಸವನ್ನ ಮಾಧ್ಯಮ ಮಾಡ್ತಾರೆ. ಅವ್ರಿಗೆ ಎರಡೇ ಬೇಕು, ಯಾರು ವಿ ಐ ಪಿ ಮನೇಲಿ ಹುಟ್ಟಬೇಕು ಅಥವಾ ಸಾಯ್ಬೇಕು ಅಲ್ವಾ. ಅಂಬರೀಷ್ಗೆ ಮೊಮ್ಮಗ, ಅಂಬರೀಷೇ ಶಿವನ್ ಪಾದ ಸೇರು. ಅದಕ್ಕಿಂತ ಆದ್ಮೇಲೆ ಸುಮಲತಾ ಬಂದು ಮೊಮ್ಮಗನನ್ನ ಹಿಡಿದುಕೊಂಡು ಸಂತೋಷ ಪಟ್ರು. ಎಲ್ಲರೂ ಮೊಮ್ಮಕ್ಕಳು ಹೋಗ್ಬಿಟ್ಟು ಹಿಡಿದು ಸಂತೋಷ ಪಡ್ತಾರೆ ಕಣ್ರಿ. ಅದ್ರಲ್ಲಿ ಏನ್ ವಿಶೇಷ ಸುದ್ದಿ ಏನ್ರಪ್ಪ? ಸುಮಲತಾ ಬಂದಳು, ಮೊಮ್ಮಗಳನ್ನ ಎತ್ತಿಕೊಂಡಳು, ಮುತ್ತಿಟ್ಟಳು, ಅವರ ಮುಖದಲ್ಲಿ ಅವರ ಮುಖದಲ್ಲಿ ಸಂತೋಷ ಸಂತೋಷ ಸಂತೋಷ, ನಮ್ಮ ಮುಖದಲ್ಲೂ ಸಂತೋಷ ಸಂತೋಷ. ಮಕ್ಕಳು ಮಾಡಿದವರು ಅವರು, ಹುಟ್ಟಿದ ಅಲ್ಲಿ, ಇವ್ರ ಹಣೆ ಬರ. ಮಾಧ್ಯಮ ಈ ಗಾಂಭೀರ್ಯವನ್ನ ಕಳಿಸಿಕೊಂಡ ಬಗ್ಗೆ ನನಗೆ the shocking for me. For example, ಮಾಧ್ಯಮ ಒಂದು ಸ್ಟಾರ್ಟ್ ತಗೋಬೇಕು. ಮೊನ್ನೆ ಒಬ್ಬ ಅವ್ರು ಯಾವನೋ ಸ್ವಾಮೀಜಿ ಆತ ಒಂದು ಮಾತನ್ನ ಹೇಳಿಕೆಯನ್ನು ಕೊಟ್ಟ, ಮಕ್ಕಳ ಕೈಯಲ್ಲಿ ನೀವು ತಲವಾರ್ ಕೊಡಿ ಅಂತ. ಏನು ಹೇಳಿ, ಮಕ್ಕಳ ಕೈಯಲ್ಲಿ ತಲವಾರ್ ಕೊಡಿ, ನೀವು ಅವ್ರ ಕೈಯಲ್ಲಿ ಲೇಖನಿಯನ್ನ ಪೆನ್ನನ್ನು ಕೊಡಬೇಡಿ, ಶಾಲೆ ಕಳಿಸ್ಬೇಡಿ, ಅವರಿಗೆ ತಲವಾರನ್ನು ಹಿಡಿದು ತಿರುಗಿಸೋದನ್ನು ಕಲಿಸ್ಬೇಕು ಅನ್ನೋದು. ಅವನ ವಿರುದ್ಧ ಈಗ ಎಫ್ ಐ ಆರ್ ದಾಖಲಾಗಿದೆ. ಬಟ್ ಇಂಥ ಹೇಳಿಕೆಗಳು ಸಮಾಜದ ಒಳಗಡೆ ಯಾವ ಪರಿಣಾಮವನ್ನು ಬೀರ್ತವೆ? ಇದಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮ ಯಾವ ಸ್ಟ್ಯಾಂಡ್ ತಗೋಬೇಕು ಸರ್ ಹೇಳಿ? ಇದನ್ನು ಕ್ರಿಟಿಸೈಸ್ ಮಾಡಿ, ಯಾರು ಕ್ರಿಟಿಸೈಸ್ ಮಾಡಿದ್ದಾರ? ಯಾರಾದರೂ ವಾಹಿನಿಗಳು ಈ ಬಗ್ಗೆ ಚರ್ಚೆ ಮಾಡಿಬಿಟ್ಟು ಆ ಸ್ವಾಮಿಗೆ ಉಗಿಯೋದು ಬಿದ್ದು ಬಿಟ್ಟು ಇಂತಹ ತಾಲಿಬಾನಿ ಮನಸ್ಥಿತಿಯ ಸ್ವಾಮಿಗಳನ್ನೇ ಕರೆದು ತಂದು ವಾಹಿನಿಗಳಲ್ಲಿ ಕೂಡಿಸಲಾಗುತ್ತೆ. ಅದಕ್ಕೆ ಕೆಲವರು ಸೆಟ್ ಆಫ್ ಪೀಪಲ್ ಇದ್ದಾರೆ ಸ್ವಾಮಿಗಳು, ಅವ್ರ ಕೆಲಸನೇ ಅದು. ಯು ಸಿ, ನಾವು ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾವೀಗ ಹಿಂದೂ ಧರ್ಮವನ್ನ ಉಳಿಸಬೇಕಾಗಿದೆ. ಹಿಂದೂ ಧರ್ಮವನ್ನ ಉಳಿಯುವುದೇನಿದೆ ಹಿಂದೂ ಧರ್ಮದ ಮೂಲ ಸತ್ವದ ಮೂಲಕ. ಈಗ ನಾಯಿ ಕೊಡೆಯಂತೆ ಹುಟ್ಟಿದ ಈ ಸ್ವಾಮೀಜಿಗಳೇನಿದ್ದಾರೆ ಅವರಿಗೆ ಹಿಂದೂ ಧರ್ಮದ ಅರಿವೇ ಇಲ್ಲ, ಹಿಂದೂ ಧರ್ಮ ಗೊತ್ತಿಲ್ಲ. ನೀವು ಹಿಂದೂ ಧರ್ಮ ಅನ್ನುವಾಗ ನೀವು ವೇದ ಉಪನಿಷತ್ತುಗಳ ಬಗ್ಗೆ ಮಾತನಾಡಬೇಕು, ಪುರಾಣಗಳ ಬಗ್ಗೆ ಮಾತನಾಡಬೇಕು, ನಂಬಿಕೆಗಳ ಬಗ್ಗೆ ಮಾತನಾಡಬೇಕು. ನಮ್ಮ ಇಡೀ ಸಂಸ್ಕೃತಿಯಲ್ಲಿ ಹಿಂದೂ ಧರ್ಮದಲ್ಲಿ ಎಂದೂ ಕೂಡ ಈ ತಲ್ವಾರ್ ಹಿಡಿಯಬೇಕು ಅನ್ನುವ ಮಾತನಾಡದೇ ಇಲ್ಲ, ನೆವರ್. ಅದು ಶಾಂತಿಯ ಬಗ್ಗೆ ಮಾತನಾಡುತ್ತೆ, ಸರ್ವಧರ್ಮ ಸಮನ್ವಯತೆ ಬಗ್ಗೆ ಮಾತನಾಡುತ್ತೆ ಹಿಂದೂ ಧರ್ಮ.
ಅದು ಹಿಂದೂ ಧರ್ಮ. ಮತ್ತು ದೇವರು ಹೆಸರು ಬೇರೆಯಾದರೂ ಕೂಡ ದೇವ ಒಬ್ಬ ಅನ್ನೋ ಮಾತನ್ನ ಹಿಂದೂ ಧರ್ಮ ಹೇಳುತ್ತೆ. ಹಾಗೆ ನೋಡಿದ್ರೆ ದೈವ ಕಲ್ಪನೆಗಳೇನಿವೆ, ವೇದ ಕಾಲದಲ್ಲಿ ಸಿ ಪಂಚಭೂತಗಳ ಪೂಜೆ ಮಾತ್ರ ನಡೀತಿತ್ತು, ದೇವರು ಹುಟ್ಟೇ ಇರಲಿಲ್ಲ ಆ ಕಾಲದಲ್ಲಿ ನಿಮ್ಗೆ. ಆದ್ದರಿಂದ ನೀವು ಎಲ್ಲೂ ಕೂಡ ವೇದ ಕಾಲದಲ್ಲಿ ಯು ಸಿ ನಿಮಗೆ ದೇವರುಗಳು ಸಿಗಲ್ಲ. ಲೇಟೆಸ್ಟ್ ಸ್ಟೇಜ್ನಲ್ಲಿ ಮೂವತ್ತು ಕೋಟಿನ ನಲವತ್ತು ಕೋಟಿ ದೇವರು ಬಂದಿದ್ದು ಲೇಟೆಸ್ಟ್ ಸ್ಟೇಜ್ನಲ್ಲಿ. ಅಂದರೆ ಹಿಂದೂ ಧರ್ಮ ಮೂಲದಲ್ಲಿ ಏನಿದೆ ಅದು ತಾರ್ಕಿಕವಾಗಿ, ತಾತ್ವಿಕವಾಗಿ, ವೈಜ್ಞಾನಿಕ ಮನಸ್ಥಿತಿಯನ್ನೇ ಹೊಂದಿತ್ತೇನು. ಆದರೆ ಇವತ್ತು ನೀವು ಅದನ್ನು ತಂದಿದ್ದೀರಿ. ನನಗೆ ಆ ಆಗುವ ಆಘಾತ ಏನು ಗೊತ್ತಾ ನಿಮಗೆ? ನಿಮ್ಗೆ ಹೇಳಬೇಕು ಅಂದರೆ ಈ ಆಘಾತ ನಾನು ಹೇಳೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನನಗದು ಬಹಳ ಆಘಾತಕಾರಿಯಾಗಿ ಯಾಕೆ ಕಾಣ್ತಿದೆ ಅಂದರೆ, ಈ ಊರೂರಿನಲ್ಲಿ ಹುಟ್ಟಿಕೊಂಡಿರುವ ಯಾರು ಇದ್ದಾರೆ ಇವರೆಲ್ಲ, ಈ ಹಿಂದೂ ಧರ್ಮ ಏನು ಹೇಳುತ್ತೆ ಅದನ್ನ ನಿಜವಾದ ಅರ್ಥದಲ್ಲಿ ಜನರಿಗೆ ತಲುಪಿಸಬೇಕಾದಂಥ ಈ ಸ್ವಾಮೀಜಿಗಳು, ಮಠಾಧೀಶರುಗಳು ತಲ್ವಾರ್ ಹಿಡೀರಿ, ಪಿಸ್ತೂಲ್ ಹಿಡೀರಿ, ಎ ಕೆ ಫಾರ್ಟಿ ಸೆವೆನ್ ಹಿಡೀರಿ, ಹೋಗಿ ಇನ್ನೊಬ್ರನ್ನ ಹೊಡೆದಾಕಿ, ಅವ್ರು ಹಂಗೆ ತಾನೆ ಇವ್ರು ಹಿಂಗೆ, ಈ ಹಂತಕ್ಕೆ ಬಂದು ತಲುಪಿದ್ದಾರೆ. ಇವರು ನಿಜವಾಗಿ ಹಿಂದೂ ಧರ್ಮವನ್ನು ಪ್ರತಿನಿಧಿಸ್ತಾರ? ನಾನು ಒಟ್ಟಾರೆ ಯಾವ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೀನಿ ಆ ವಿಚಾರದ ಹಿನ್ನೆಲೆಯಲ್ಲಿ ನಾನು ಸವರ್ಣೀಯರ ವರ್ತನೆ ಮಂಡ್ಯದ್ದು ನಾನು ಹೇಳಿದೆ. It was shocking. ಆದರೆ ಈ ವಿಚಾರದಲ್ಲಿ ಹಿಂದೂ ಧರ್ಮವನ್ನೇ ತಮ್ಮ ಮತ ಬ್ಯಾಂಕ್ ಆಗಿ ಮಾಡಿಕೊಂಡಿರುವಂತಹ ಬಿಜೆಪಿಯವರು ನೋಡಿ, ಅವರಿಗೆ ಅವರು ಕೇಸರಿ ಕಲಿಗಳು ಅಂತ ನಮ್ಮ ವಾಹಿನಿಗಳು ಮಾಡ್ತಾರೆ. ವಾಹಿನಿಗಳ ಪ್ರಕಾರ ಅವರು ಕೇಸರಿ ಕಲಿಗಳಂತೆ. ಕಾಂಗ್ರೆಸ್ನವರಾದ್ರೆ ಕಲಿಗಳಲ್ಲ, ಕಾಂಗ್ರೆಸ್ನವರಾದ್ರೆ ಕಳ್ಳರು, ಬಿಜೆಪಿ ಆದ್ರೆ ಕೇಸರಿ ಕಲಿಗಳು. ಈ ಕೇಸರಿ ಕಲಿಗಳು ಎಲ್ಲಿ ಹೋದ್ರು? ಹನ್ಕೆರೆಗೆ ಯಾಕೆ ಬಂದಿಲ್ಲ? ಹಿಂದೂ ಧರ್ಮ ಮೋದಿಯವರು ದೆಹಲಿಯಲ್ಲಿ ಕುತ್ಕೊಂಡು ಇನ್ನೆಲ್ಲೋ ಇಲೆಕ್ಷನ್ಗೆ ಹೋಗಿ ಭಾಷಣ ಹೊಡಿತಾರೆ. ನಾವು ಎಲ್ಲ ಒಂದಾಗಿದ್ದರೆ ಮಾತ್ರ ಯು ಸಿ ನಾವು ನಮಗೆ ಒಂಥರ ರಕ್ಷಣೆ ಇರುತ್ತೆ ಅನ್ನುವ ಅರ್ಥದಲ್ಲಿ ಮಾತಾಡ್ತಾರೆ. ಒಂದಾಗಿ ಇರುವುದಕ್ಕೆ ಏನು ಮಾಡಿದಿರಿ? ಈ ಸಾಮಾಜಿಕ ತಾರತಮ್ಯದ ಬಗ್ಗೆ ಏನ್ ಹೇಳ್ತೀರಿ? ಮಾಧ್ಯಮಗಳು ವಿಶೇಷಣವನ್ನ ಏನು ಪಡೆದುಕೊಂಡಂತ ಈ ಕೇಸರಿ ಕಲಿಗಳು ಯಾಕೆ ಹನಿಕೆರೆಗೆ ಬಂದಿಲ್ಲ? ಮಠಾಧೀಶರುಗಳು ಈ ಬಗ್ಗೆ ಯಾಕೆ ಮಾತನಾಡ್ತಾ ಇಲ್ಲ? ಆ ಪೇಜಾವರದ ಒಬ್ಬ ಸ್ವಾಮೀಜಿ ಇದ್ದಾರೆ, ಅವರು ನಂಬರ್ ಒನ್ ಜಾತಿವಾದಿ ಕಣ್ರಿ. ಜಾತಿವಾದಿ ಅಲ್ಲ, ಬ್ರಾಹ್ಮಣವಾದಿ ಅಂತ, ಮಹಾನ್ ಬ್ರಾಹ್ಮಣವಾದಿ. ಅವರಿಗೆ ಉಳಿದ ಎಲ್ಲ ಸಮುದಾಯಗಳನ್ನ ಅವರು ನೋಡುವ ದೃಷ್ಟಿ ಅಪಾಯಕಾರಿಯಾದದ್ದು. ಅಟ್ಲೀಸ್ಟ್ ಅವ್ರ ಗುರುಗಳಿದ್ರು ಪೇಜಾವರ, ಅವರು ನಾಟಕಕ್ಕಾದರೂ ಬೇರೆ ರೀತಿ ಮಾತಾಡ್ತಿದ್ರು. ಅವರ ಒಳಗಡೆ ಏನಿದೆ ಇಲ್ಲ ಅನ್ನೋದು ಬೇರೆ, ಬಟ್ ಮೇಲ್ಗಡೆ ಆದರೂ ಅವರಿಗೊಂಥರ ಈ ಪ್ರಚಾರದ ಹುಚ್ಚಿತ್ತು ಪೇಜಾವರಿಗೆ. ಈ ಮನುಷ್ಯ ನೆಗೆಟಿವ್ ಆಗಿ ಮಾತಾಡೋದು ಫುಲ್ಲು. ಬೇರೆ ಸಮಾಜಗಳು ಜನಗಣತಿ, ಬಿಸಿ ಜಾತಿ ಗಣತಿ, ಜನಗಣತಿ ಯಾವುದೂ ಆಗಬಾರ್ದು ಸಮಾಜದಲ್ಲಿ, ಸಮಾಜ ಒಡೆಯುತ್ತೆ ಅಂತೇಳಿ ಮೋದಿ ಟೈಪೇ ಮಾತಾಡ್ತಾರೆ ಈ ಪೇಜಾವರ ಸ್ವಾಮಿ. ಈ ಉಳಿದಂತೆ ನಾವು ನಂಬಿರುವುದು ಬಸವಣ್ಣನವರ ತತ್ವಾದರ್ಶವನ್ನ ಬಿಸಿ ಪಾಲನೆ ಮಾಡುವ ಆ ವೀರಶೈವರು ಲಿಂಗಾಯತರು ಏನಿದ್ದಾರೆ ಅವರು ಇದಕ್ಕಿಂತ ಡಿಫ್ರೆಂಟ್ ಆಗಿ ಇರ್ಬೋದೇನೋ ಅಂತ ನಾವು ಅಂದ್ಕೊಂಡಿದ್ವಿ, ಇರಬೇಕು ಅಂತ ಬಯಸುವವರು ನಾವು. ಯಾಕೆಂದರೆ ಬಸವಣ್ಣನ ತತ್ವಾದರ್ಶಗಳಾಗಿವೆ. ಹನ್ನೊಂದನೇ ಶತಮಾನದಲ್ಲೇ ಬಸವಣ್ಣ ಅವರು ಕ್ರಾಂತಿಕಾರಿ, ಭಕ್ತಿ ಭಂಡಾರಿ, ಗ್ರೇಟ್ ಅವರು. ಆದರೆ ಇದರಿಂದ ಬಂದಂಥ ಈ ಸ್ವಾಮೀಜಿ ಅಂತವರು ತಲವಾರ್ ಹಿಡಿಸುವುದಕ್ಕೆ ಹೊರಟಿದ್ದಾರೆ. ಸಮಾಜ ಇಂಥವ್ರ ಬಗ್ಗೆ ಕೇರ್, ಹಿಂದೂ ಧರ್ಮದವ್ರು ಇಂಥವ್ರ ಬಗ್ಗೆ ಕೇರ್ಫುಲ್ ಆಗಿರ್ಬೇಕು. ಅತ್ಯಾಚಾರ ಮಾಡುವ ಸ್ವಾಮೀಜಿಗಳನ್ನ, ಸ್ವಾಮೀಜಿಗಳ ವಿಚಾರದಲ್ಲಿ ನೂರ ಅರವತ್ತು ಬಾರಿ ನೂರ ಎಂಬತ್ತು ಬಾರಿ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡುವಂಥದ್ದು, ಅಂಥವ್ರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಆದ್ರೆ ಅವರು ಸ್ವಾಮೀಜಿ ಆದ್ರಿಂದ ಅವ್ರ ಕೈ ಮುಕ್ಕೊಂಡು ಇರಬೇಕು ಅನ್ನುವುದು ಇದೆಯಲ್ಲ, ಅದು ಹಿಂದೂ ಧರ್ಮ ಒಳಗಡೆ ಶಿಥಿಲಗೊಳ್ಳುವಂತೆ ಮಾಡುತ್ತೆ. ಹೇಗೆ ದಲಿತರ ಮೇಲೆ ನಡೆಯುವ ದೌರ್ಜನ್ಯಕ್ಕೆ ಬಿಸಿ ಸವರ್ಣೀಯರು ಕಾರಣವಾಗುವ ಮೂಲಕ ದಲಿತರು, ಹಿಂದುಳಿದ ವರ್ಗದವರು ಹಿಂದೂ ಧರ್ಮದಿಂದ ವಿಮುಖರಾಗುವ ಒಂದು ವಾತಾವರಣ ನಿರ್ಮಾಣ ಆಗಿದೆ. ನೀವು ಅವರನ್ನ ಬೇಲಿ ಹಾಕಿ ಬೇಡಿ ಹಾಕಿ ಕೂರಿಸ್ಕೊಳ್ಳಕ್ಕಾಗಲ್ಲ ಹಿಂದೂ ಧರ್ಮದಲ್ಲಿ. ದಲಿತರ ಮೇಲೆ ನೀವಿಷ್ಟು ದೌರ್ಜನ್ಯ ನಡೆಯುವಂಥ ಸಂದರ್ಭದಲ್ಲಿ, ಸಮಾನತೆ ಇಲ್ಲದಿರುವಾಗ, ದೇವಸ್ಥಾನದ ಪ್ರವೇಶ ಇಲ್ಲದಿರುವಾಗ, ಯು ಸಿ ಅವರು ಯಾಕೆ ಇರ್ತಾರೆ? ಅವ್ರೇನೋ ಬೇರೆ ಧರ್ಮಕ್ಕೆ ಹೋಗ್ತೀನಿ ಅಂದ್ರೆ ಹೇಗೆ ತಡಿತೀರಿ ನೀವು? ಕೇವಲ ನಿಮ್ಮ ಬೂಟಾಟಿಕೆ ಹೇಳಿಕೆಗಳು ಅವರನ್ನು ನಿಲ್ಲಿಸುತ್ತಾ? ಅವರ ಹೃದಯದ ಒಳಗಡೆ ಹೋಗಿ ನೋಡಿ. ನಿಮ್ಮನ್ನು ಯಾರೋ ಜಾತಿಯ ಕಾರಣಕ್ಕಾಗಿ ದೇವಸ್ಥಾನದ ಹೊರಗೆ ಇಟ್ಟರೆ, ಕ್ಷೌರ ಮಾಡ್ತಿದ್ರೆ, ಹೋಟೆಲ್ ಒಳಗಡೆನೆ ಬಿಡದಿದ್ರೆ, ಆಗ ನಿಮ್ಮ ಮನಸ್ಸಿಗೆ, ನಿಮ್ಮ ಹೃದಯಕ್ಕೆ ಏನಾಗುತ್ತೆ ಆಲೋಚನೆ ಮಾಡಿ. ದಲಿತರ ಇವತ್ತಿನ ದುರಂತ ಸ್ಥಿತಿಗೆ ಅವರ ಸ್ಥಳದಲ್ಲಿ ನಿಂತು ನೋಡಿ ನೀವು. You should try to do that. ಅವರ ಜಾಗದಲ್ಲಿ ನಿಂತು ನೋಡಬೇಕು. ಆವಾಗ ನಮಗೆ ಅದು ಒಂದು ಅನುಭವಕ್ಕೆ ಬರುತ್ತೆ, ಅನುಭವಕ್ಕೆ ಬರಬೇಕು. ಇದನ್ನ ಇಸಿ ಈ ಒಂದು ಜಾತೀಯತೆಯ ಭೂತವನ್ನ ಹೋಗಲಾಡಿಸಬೇಕಾದಂಥ ಮಠಾಧೀಶರುಗಳು ಅವರು ಜಾತಿಯ ಪೋಷಕರಾಗಿದ್ದಾರೆ. ಅವರಿಗೆ ಮಾಧ್ಯಮಗಳ ಬೆಂಬಲ ಇದೆ.
ಮಾಧ್ಯಮ ಸಂಪೂರ್ಣವಾಗಿ ಈ ಜಾತೀಯತೆ ಮತ್ತು ಮನುವಾದದ ಪರವಾಗಿದೆ. ಬಹುತೇಕ ninety nine point nine percent ಮಾಧ್ಯಮಗಳು ಆಗಿವೆ. ಅದರ ಜೊತೆಗೆ ಇಡೀ ಮಾಧ್ಯಮಗಳು ಏನಿವೆ, ಸುದ್ದಿ ಮಾಧ್ಯಮಗಳು ಕೂಡ ಮನರಂಜನೆಯ ಮೇಲೆ ಡಿಪೆಂಡ್ ಆಗಿವೆ. ಪ್ರತಿಯೊಂದು ಮನರಂಜನೆ. ನೀವು ನೋಡ್ತಾ ಹೋಗಿ ಈ ಎಷ್ಟು ಈ ಸಿನಿಮಾ ಹಾಡುಗಳನ್ನು ಬಳಸ್ತಾರೆ. ಬಹುತೇಕ ಇವತ್ತಿನ ಸಿನಿಮಾ ಹಾಡುಗಳೇನಿವೆ ಅದು ಬಹಳ ಹಾರಿಬಲ್ ಆಗಿರ್ತವೆ. ಸಾಹಿತ್ಯ ಆಗಲಿ, ಮ್ಯೂಸಿಕ್ ಆಗಲಿ, ಪ್ರತಿಯೊಂದು ಅಂಥ ಹಾಡುಗಳನ್ನು ಸುದ್ದಿಗೆ ಬಳಸುವಂಥದ್ದು ಅದು ಬಹಳ ಬಿಸಿ. ನೀವು ಸಿನಿಮಾ ಹಾಡುಗಳನ್ನು ಸುದ್ದಿಗೆ ಬಳಸುವ ಮೂಲಕ ಆ ಸುದ್ದಿಯನ್ನು ಮನರಂಜನೆಯಾಗಿ ಪರಿವರ್ತನೆ ಮಾಡ್ತಿದ್ದೀರಿ. ವಿಶ್ವದಲ್ಲಿ ಇನ್ನೆಲ್ಲೂ ಅದು ನಡೆಯಲ್ಲ. ನೀವು ನಾವು ಮುಂದುವರಿದ ರಾಷ್ಟ್ರ ಅಂದುಕೊಳ್ಳಬಹುದಾದ ಐರೋಪ್ಯ ರಾಷ್ಟ್ರಗಳಾಗಲಿ, ಅಮೇರಿಕ ಆಗಲಿ, ಆಸ್ಟ್ರೇಲಿಯಾ, ಅಲ್ಲಿಯ ವಾಹಿನಿಗಳನ್ನು ಹತ್ತಿ ಅವರು ಸುದ್ದಿಯನ್ನು ಈ ಮಟ್ಟದಲ್ಲಿ ಮನರಂಜನೆಯ ಸರಕಾಗಿ ಬದಲಾಯಿಸಿಲ್ಲ. ಆ ಕಾರಣಕ್ಕೆ ಆ ಸುದ್ದಿಗಳ ಸುದ್ದಿಗಳು ಏನಿವೆ ಅದು ಏನು ಕೆಲಸ ಮಾಡಬೇಕು ಅದನ್ನ ಮಾಡುತ್ತೆ. ಮನರಂಜನೆ ಆದರೆ ಕ್ಷಣದಲ್ಲಿ ಬರ್ತೋಗುತ್ತೆ, ಅದಕ್ಕೆ ಬೆಲೆ ಇಲ್ಲ. ನೀವು ಈ ಬಿಗ್ ಬಾಸ್ ಅಂತ ಕಾರ್ಯಕ್ರಮದ ರೀತಿ ಸುದ್ದಿ ಕೂಡ ಈ ಬಿಗ್ ಬಾಸ್ ರೀತಿಯ ಮನುಷ್ಯ ವಿರೋಧಿಯಾದ ಒಂದು ಕಾರ್ಯಕ್ರಮಗಳನ್ನ ಸುದ್ದಿ ವಾಹಿನಿಗಳು ಕೊಡ್ತವೆ. ಯು ಸಿ, ಈ ಬಿಗ್ ಬಾಸ್ ಅಂತದ್ದು ಅದು ಮಹಾನ್ ಮನುಷ್ಯ ವಿರೋಧಿಯಾದ, ಯಾವುದೇ ಸ ವ್ಯಾಲ್ಯೂ ಇಲ್ಲದ ಥರ್ಡ್ ರೇಟ್ ಪ್ರೋಗ್ರಾಮ್ ಅದು. ಮೂರನೇ ದರ್ಜೆ ಕಾರ್ಯಕ್ರಮ ಅದು. ಮೂರನೇ ದರ್ಜೆ ಜನರನ್ನ ಮಾತ್ರ ಸೃಷ್ಟಿಸುತ್ತೆ. ಅಲ್ಲಿರುವುದೆಲ್ಲ ಹುಸಿ ಸುಳ್ಳು, ಸುಳ್ಳು ಸುಳ್ಳು ಭ್ರಮೆ ಅಂಥ ಒಂದು ಕಾರ್ಯಕ್ರಮ ಅದು. ಅದಕ್ಕೆ ಕಿಚ್ಚ ಸುದೀಪ್ ಅಂತವ್ರು ಬಂದು ಯಾಕೆ ನಿರೂಪಣೆ ಮಾಡ್ತಾರೋ ಗೊತ್ತಿಲ್ಲ, ಮಾನಸಿಕವಾಗಿ ಏನಾಗಿದೆ ಗೊತ್ತಿಲ್ಲ. ಇಡೀ ಅಂತಹ ಕಾರ್ಯಕ್ರಮಗಳು ಯುಸಿ ಇಡೀ ಸಮಾಜವನ್ನ ನಾಶಪಡಿಸ್ತಾ ಹೋಗ್ತವೆ. ಅದೇ ಕೆಲಸವನ್ನ ಸುದ್ದಿ ಮಾಧ್ಯಮಗಳು ಮಾಡ್ತವೆ. ಸುದ್ದಿಗಳ ಮೇಲೂ ಕೂಡ ಬಿಗ್ ಬಾಸ್ ಅಂತ ಕಾರ್ಯಕ್ರಮದ ಒಂದು ಛಾಯೆ ಇದ್ದಂತೆ ಕಾಣುತ್ತೆ. ಯಾಕಂದ್ರೆ ಸುದ್ದಿ ಮನರಂಜನೆ ಆದದ್ದು. ಸುದ್ದಿ ಎಂದೂ ಮನರಂಜನೆ ಅಲ್ಲ. ಯಾಕೆಂದ್ರೆ ಸುದ್ದಿ ಏನಿದೆ ಅದರಲ್ಲಿ ಬಣ್ಣಗಳು ಇರ್ತವೆ, ಬ್ಲ್ಯಾಕ್ ಅಂಡ್ ವೈಟು ಇರ್ತವೆ. ಸತ್ಯ ಒಂದೇನೆ ಸುದ್ದಿಯ ಜೀವಾಳ. ನೀವು ಸತ್ಯವನ್ನ ಮಾತನಾಡಕ್ಕೆ ಹೋದ್ರೆ ಅದು ಮನರಂಜನೆಯ ವಸ್ತು ಆಗಕೂಡದು. ಅದಕ್ಕೊಂದು ಸಾಮಾಜಿಕ ಜವಾಬ್ದಾರಿ ಬೇಕು. ಆ ತಲವಾರ್ ಕೊಡುವ ಸ್ವಾಮಿಯನ್ನ ಯಾವುದಾದ್ರೂ ವಾಹಿನಿ ಕ್ರಿಟಿಸೈಸ್ ಮಾಡಿದ್ಯಾ? ಇಲ್ಲ, ಮಾಡಿಲ್ಲ. ಅದ್ರ ಬದಲು ಅದೊಂದು ಸುದ್ದಿಯನ್ನಾಗಿ ತಗೊಳ್ಳೋದಷ್ಟೇ. ಮತ್ತೆ ಇಂಡೈರೆಕ್ಟ್ಲಿ ಅದ್ರ ಪರವಾಗಿರೋದು ಮತ್ತು ಸಂತೋಷ ಪಡುವಂಥದ್ದು. ನಮ್ಮ ಹಿಂದೂ ಧರ್ಮನ ಹಿಂದೂ ಧರ್ಮ ನಾಶ ಆಗೋಗುತ್ತೆ ಕಣ್ರಿ ಇದರಿಂದ. ಹಿಂದೂ ಧರ್ಮ ಹೀಗಾದ್ರೂ ಉಳಿಯಲ್ಲ.
ಹಿಂದೂ ಧರ್ಮದ ಅನನ್ಯತೆಯನ್ನ ನೀವು ನಿಜವಾದ ಹಿಂದೂಗಳಾದ ಉಳಿಸೋದಕ್ಕೆ ಟ್ರೈ ಮಾಡಬೇಕು. ಉಳಿದ ಧರ್ಮಕ್ಕಿಂತ ಹಿಂದೂ ಧರ್ಮವನ್ನ ಹೆಚ್ಚು ಮಾನವೀಯವಾಗಿ ಮಾಡಬೇಕಾಗಿದೆ. ಹಿಂದೂ ಧರ್ಮದ ಬುನಾದಿ ಯಾವುದ್ರ ಮೇಲಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಅದು ತಲವಾರ್ ಹಿಡಿಯೋದ್ರಲ್ಲಿ ಇಲ್ಲ, ನೋ, ಇಲ್ವೇ ಇಲ್ಲ. ಅದರ ನಂತರ ಪುರಾಣದಲ್ಲಿ ತಲವಾರು ಪ್ರಶ್ನೆಗಳು ಬರ್ತವೆ. ಆದರೆ ಪುರಾಣದಕ್ಕಿಂತ ಹಿಂದೆ ಇದ್ದಂಥ ವೇದಗಳಲ್ಲಾಗಲಿ ಉಪನಿಷತ್ತುಗಳಲ್ಲಾಗಲಿ ಅಲ್ಲಿ ಅಸ್ತ್ರಗಳ ಪ್ರಶ್ನೆನೇ ಇಲ್ಲ. ಅಲ್ಲಿ ಯಾವುದೇ ತಲವಾರುಗಳು ನಡೆಯೋ ಪ್ರಶ್ನೆ ಇಲ್ಲ. ಹಾಗೇನೆ ನೀವು ವೀರಶೈವ ಸಂಪ್ರದಾಯದಲ್ಲೂ ಕೂಡ ತಲ್ವಾರ್, ನೀವು ನೋಡಿ, ನಮಗೆ ಬಸವಣ್ಣ ಮುಖ್ಯ ಆಗುವುದು ಆತ ಅನುಭವ ಮಂಟಪದ ಬಸವಣ್ಣ ನಮಗೆ ಮುಖ್ಯ ಆಗ್ತದೆ. ಆದರೆ ಅವನನ್ನ ಕುದುರೆ ಮೇಲೆ ಕೂತು ಅವನಿಗೊಂದು ಕತ್ತಿ ಸಿಕ್ಸಿದ್ದಿದೆಯಲ್ಲ, ಅದೇ ಹಾರಿಬಲ್ ಆದ್ದು. ಬಸವಣ್ಣ ಯು ಸಿ ಆತ ಭಕ್ತಿ ಭಂಡಾರಿ, ಸಾಮಾಜಿಕ ಚಿಂತಕ, ಬದಲಾವಣೆಗಾರ. ಆತ ಕತ್ತಿಯನ್ನೇ ಎಂದು ಬಳಸಿರಲಿಲ್ಲ. ಆದರೆ ಈಗ ಈ ಸ್ವಾಮಿಗಳೆಲ್ಲ ಕತ್ತಿ ಹಿಡ್ಕೊಂಡು ಕತ್ತಿ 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 ತಲವಾರ್ ಮುಳುಗಿಸ್ಬಿಡ್ತಾರೆ ಹಿಂದೂ ಧರ್ಮವನ್ನ. ಈ ಯಾರು ಕೇಸರಿ ಕಲಿಗಳು ಅಂತ ಮಾಧ್ಯಮಗಳಿಂದ ಹಣೆಪಟ್ಟಿ ಪಡೆದವರು ಈ ಬಗ್ಗೆ ಆಲೋಚನೆ ಮಾಡಿ. ಹಿಂದೂ ಧರ್ಮ ನಮ್ಮದೇ, ನಾವೆಲ್ಲ ಬಂದು ನಾವೆಲ್ಲ ಹಿಂದೂ ಅಂತ ಭಾಷಣ ಹೊಡೆಯೋರು ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. They should think it over. ಹಾಗೇನೆ ಯಾರು ಈ ಅಭಿಮಾನಿ ಸಮೂಹ ಇದೆ, ಅವರು ಹುಸಿಯಾದ ನಂಬಿಕೆಗಳನ್ನು ಹೊಂದಿದ್ದಾರೆ, ಅವರು ಭ್ರಮೆಯಲ್ಲಿದ್ದಾರೆ. ಅದರಿಂದ ಹೊರಗೆ ಬರಲಿ ಅಂತ ಹೇಳ್ತಾ ಈ ಸಂಜೆಯ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.